Audio Jungle. Audio Jungle.
ಸಾವಯವ ಗೊಬ್ಬರದಿಂದ ಉತ್ತಮ ಇಳುವರಿ ಸಾಧ್ಯ ವೀರೇಶ ನೇಗಲಿ. ನರೇಗಲ್ ಸಮೀಪದ ಕೋಟುಮಚಗಿ ಗ್ರಾಮದ ಸಾವಯವ ಕೃಷಿಕ ಅವರೇ ನಮ್ಮ ನೆಚ್ಚಿನ ವೀರೇಶ ನೇಗಲಿಯವರು. ಇವರು ಸಾವಯವ ಘಟಕ ಹಾಗೂ ಗೊಬ್ಬರ ಉತ್ಪಾದನಾ ಘಟಕಕ್ಕೆ ಈಚೆಗೆ ಭೇಟಿ ನೀಡಿದ ಕೋಟುಮಚಗಿಯ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಮಾಹಿತಿಯನ್ನು ನೀಡಿದರು. ಈ ಸಮಯದಲ್ಲಿ ಅವರು ಮಕ್ಕಳಿಗೆ ಸಾವಯವ ಕೃಷಿಯು ಅದು ಕೃಷಿ ಪ್ರಕ್ರಿಯೆಯಾಗಿದ್ದು, ಅಲ್ಲಿ ರಸಗೊಬ್ಬರಗಳ ಬಳಕೆ ಮತ್ತು ಕೀಟ ನಿಯಂತ್ರಣ ವಿಧಾನಗಳನ್ನು ಸಾವಯವ ವಸ್ತುಗಳಿಂದ ರಚಿಸಲಾಗಿದೆ ಅಥವಾ ಸ್ವಾಧೀನಪಡಿಸಿಕೊಳ್ಳಲಾಗ್ತಾ ಇದೆ. ಅಂತಹ ಪ್ರಕ್ರಿಯೆಯು ನಮ್ಮ ಪರಿಸರದ ಮೇಲೆ ಹಾನಿಕಾರಕ ಮತ್ತು ಅವಮಾನಕಾರಕ ಪರಿಣಾಮವನ್ನು ಜಾರಿಗೊಳಿಸುವುದಿಲ್ಲ. ಇಂತಹ ರೀತಿಯ ಕೃಷಿ ಪ್ರಕ್ರಿಯೆಯಲ್ಲಿ ತೊಡಗಿರುವ ಎಲ್ಲ ನಿರ್ವಾಹಕರು ಕಟ್ಟುನಿಟ್ಟಾದ ವಿವರಗಳನ್ನು ಅನುಸರಿಸುತ್ತಾರೆ. ಅದು ಮಾಲಿನ್ಯರಹಿತ ಕೃಷಿಯನ್ನ ಬೆಂಬಲಿಸುತ್ತದೆ ಮತ್ತು ಆ ಮೂಲಕ ಪರಿಸರ ವ್ಯವಸ್ಥೆ ಮತ್ತು ಅದರ ನಿವಾಸಿಗಳನ್ನು ಗೌರವಿಸುತ್ತದೆ ಅಂತ ಹೇಳಿದರು. ಸಾವಯವ ಕೃಷಿ ಹಾಗೂ ಗೊಬ್ಬರ ಉತ್ಪಾದನೆಯ ಪ್ರಾಮುಖ್ಯತೆ ಬಗ್ಗೆ ಬಹುಮುಖ್ಯವಾದ ಮಾಹಿತಿಯಾದ ದೇಶಿ ಆಕಳಿನ ಸಗಣಿ ಗೊಬ್ಬರವನ್ನು ಒಂದೆಡೆ ವ್ಯವಸ್ಥಿತವಾಗಿ ಸಂಗ್ರಹಿಸಿ, ವೈಜ್ಞಾನಿಕವಾಗಿ ಮಿಶ್ರಣ ಮಾಡಿ ನಂತರ ಹದಗೊಳಿಸಿದ್ದು ಅದನ್ನು ಭೂಮಿಗೆ ಹಂತ ಹಂತವಾಗಿ ಹಾಕಿದರೆ ಉತ್ತಮ ಇಳುವರಿ ಪಡೆಯುವಲ್ಲಿ ರೈತ ಯಶಸ್ವಿಯಾಗುತ್ತಾನೆ ಅಂತ ಸಾವಯವ ಕೃಷಿಕ ವೀರೇಶ ನೇಗಲಿ ಅವರು ಹೇಳಿದರು. ಯಾವ ರೈತ ಭೂಮಿಯ ಹಿತವನ್ನ ಕಾಪಾಡಲು ಮುಂದಾಗ್ತಾನೋ ಅವನನ್ನ ಕಾಪಾಡಲು ಭೂತಾಯಿಯು ಕೂಡ ಮುಂದಾಗ್ತಾಳೆ. ಆದ್ರಿಂದ ಪ್ರತಿಯೊಬ್ಬರು ಮಣ್ಣಿನ ಫಲವತ್ತತೆ ಕಾಪಾಡಿಕೊಳ್ಳಲು ಮುಂದಾಗಬೇಕು, ಇಲ್ಲವಾದ್ರೆ ಭೂಮಿ ಬಂಜರು ಆಗುತ್ತೆ ಅಂತ ಹೇಳಿದರು. ಇಂದಿನ ದಿನಗಳಲ್ಲಿ ವಿಪರೀತವಾದ ರಾಸಾಯನಿಕ ಬಳಸಿ ಆಹಾರ ಉತ್ಪಾದನೆ ಮಾಡಿ ಘಟಕಕ್ಕೆ ಈಚೆಗೆ ಭೇಟಿ ನೀಡಿದ ಕೋಟುಮಚಗಿಯ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳಿಗೆ ಉತ್ತಮ ಮಾಹಿತಿಯನ್ನ ನೀಡಿದರು. ಯಾವ ರೈತ ಭೂಮಿಯ ಹಿತವನ್ನ ಕಾಪಾಡ್ತಾನೋ ಆ ಒಂದು ಅವನನ್ನ ಭೂತಾಯಿ ಕೂಡ ಕಾಪಾಡ್ತಾಳೆ. ಪ್ರಸ್ತುತ ದಿನಗಳಲ್ಲಿ ತುಂಬಾ ವಿಪರೀತವಾದ ರಾಸಾಯನಿಕ ಗೊಬ್ಬರಗಳನ್ನು ಬಳಸಲಾಗ್ತಾ ಇದೆ, ಅದನ್ನ ನಿಲ್ಲಿಸಬೇಕು ಅಂತ ಹೇಳಿದರು. ಇದರಿಂದ ಮಕ್ಕಳಿಗೆ ದೈಹಿಕವಾಗಿ ಮಾನಸಿಕವಾಗಿ ರೋಗಗಳು ಬರ್ತವೆ. ಇಂದಿನ ಕೃಷಿ ಚಟುವಟಿಕೆಗಳು ಮಕ್ಕಳ ಮಕ್ಕಳ ಮೇಲೆ ತುಂಬಾ ದುಷ್ಪರಿಣಾಮ ಬೀರ್ತಾ ಇವೆ. ಆದ್ರಿಂದ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸಬೇಕಾದ್ರೆ ಅದು ಸಾ ರಾಸಾಯನಿಕ ಕೃಷಿಯನ್ನ ಬಿಟ್ಟು ಸಾವಯವ ಕೃಷಿಗೆ ಒಂದು ಸಾಗುವಂತ ಅನಿವಾರ್ಯತೆ ಇದೆ ಅಂತ ಹೇಳಿದರು. ಈ ವೇಳೆ ಮಕ್ಕಳು ಸಗಣಿಯನ್ನ ಉತ್ತಮ ಗೊಬ್ಬರವನ್ನಾಗಿಸುವ ವಿಧಾನ, ಗೊಬ್ಬರವನ್ನ ಹೊಲಕ್ಕೆ ಯಾವ ರೀತಿಯಲ್ಲಿ ಹಾಕಬೇಕು ಅನ್ನುವ ವಿಧಾನ, ಫಲವತ್ತಾದ ಹಾಗೂ ರಾಸಾಯನಿಕ ಮಣ್ಣಿನ ವ್ಯತ್ಯಾಸಗಳು, ದೇಶಿ ಆಕಳಿನ ಮಹತ್ವದ ಕುರಿತು ಮಾಹಿತಿಯನ್ನ ಪಡೆದುಕೊಂಡ್ರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಎಂ ಎ ಹಿರೇಗೌಡರ್, ಬಿ ರಾಜು ಅವರು ಉಪಸ್ಥಿತರಿದ್ದರು. ವರದಿ media head S V Sankanagoudar.